ಸಾಕ್ಬಿಡು. ಎಷ್ಟು ಜನ ಅಂತ ನಿನ್ನನ್ನು ಅಂತಲೇ ಇರ್ತಾರೆ? ಎಷ್ಟು ದಿನದವರೆಗೂ ನೀನು ಎಲ್ಲರ ಹತ್ರ ಅನ್ಸ್ಕೋತಾ ಇರ್ತೀಯ? ನಿನ್ನ ಕೈಯಿಂದ ಆಗಲ್ಲ, ನೀನು ಏನೂ ಅಲ್ಲ, ನೀನು ವೇಸ್ಟು, ನೀನು ವೇಸ್ಟ್ ಬಾಡಿ ಅಂತ ಎಷ್ಟು ಸರಿ ಅನ್ಸ್ಕೋತೀಯ? ಇವತ್ತಿಗೂ ನಿನಗೆ ಎಚ್ಚರಿಕೆ ಆಗಲಿಲ್ವಾ? ಇಡೀ ಜಗತ್ತಲ್ಲಿ ಯಾರೂ ನಿನ್ನ ಎಚ್ಚರ ಮಾಡಬೇಕು ಅಂತ ಯೋಚನೆ ಮಾಡೋದೇ ಇಲ್ಲ. ಎಲ್ಲರೂ ನಿನ್ನ ಬೈತಾ ಇರ್ತಾರೆ, ಬೈತಾ ಇರ್ತಾರೆ, ಬೈತಾ ಇರ್ತಾರೆ, ತೆಗಳ್ತಾ ಇರ್ತಾರೆ, ತೆಗಳ್ತಾ ಇರ್ತಾರೆ, ತೆಗಳ್ತಾ ಇರ್ತಾರೆ. ಆದರೆ ನಿಜವಾಗಿಯೂ ಬೈಯೋರಿಲ್ಲ. ಅವರು ನಿನ್ನ ಅಸಹ್ಯ ಮಾಡೋ ರೀತಿ ತೆಗಳ್ತಾ ಇರ್ತಾರೆ, ಅಸಹ್ಯ ಮಾಡೋ ರೀತಿ ನಿನ್ನ ಬೈತಾ ಇರ್ತಾರೆ. ಆದರೆ ನಿಜವಾಗಿಯೂ ಬೈಯೋರು ಯಾರಿದ್ರು ಅಂತ ಹೇಳಿದ್ರೆ ಮೊದಲನವರಿದ್ದರು. ಮೊದಲೆಲ್ಲ ಹೇಳೋರು ಬೈಯೋರು ಬಾಗ್ಲಲ್ಲಿರಬೇಕು ಅಂತ ಹೇಳಿ, ಹೌದಲ್ಲ? ಬೈಯೋರು ಬಾಗ್ಲಲ್ಲಿರಬೇಕು, ಹೇಳುವವರು ಬಾಗ್ಲಲ್ಲಿರಬೇಕು ಅಂತ ಹೇಳ್ತಿದ್ರು. ಇವತ್ತಿಗೂ ನೀನು ಅದೇ ರೀತಿ ಇವರೆಲ್ಲರನ್ನೂ ಮೋಟಿವೇಶನ್ ಆಗಿ ತಗೋಬೇಕು. ಯಾರು ಏನೇ ಅನ್ನಲಿ, ಸುತ್ತಮುತ್ತ ಇರೋರು ಯಾರು ಹೇಗೆ ಹೊಗಳ್ಕೊಳ್ಳಿ, ಯಾರು ಹೇಗೆ ತೆಗಳ್ಕೊಳ್ಳಿ, ಅವರೆಲ್ಲರೂ ನಿನಗೆ ಬಾಗ್ಲಲ್ಲಿದ್ದಾರೆ ಅಂತ ಅನ್ಕೋ. ನೀನು ಇಡೋ ಹೆಜ್ಜೆಗೆ ಅವ್ರು ಸಪೋರ್ಟಿವ್ ಆಗಿದ್ದಾರೆ ಅನ್ಕೋ. ಅವರು ನೆಗೆಟಿವ್ ಆಗನ ಹೇಳಿ, ಪಾಸಿಟಿವ್ ಆಗನ ಹೇಳಿ, ಹೇಗಾದರೂ ಹೇಳಿ, ನೀನು ಏನು ತಲೆ ಕೆಡಿಸ್ಕೋಬೇಡ. ನೀನು ಏನು ಮಾಡಬೇಕಿದೆಯೋ ಅದನ್ನು ಯೋಚನೆ ಮಾಡು. ಯಾಕೆ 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 ಫೇಲ್ಯೂರ್ ಆಗ್ತಾಯಿದೆಯಾ, ಯಾಕೆ ಫೇಲ್ಯೂರ್ ಆಗ್ತಾಯಿದೆಯಾ ಅಂತ ಹೇಳಿದ್ರೆ, ನೀನೇನೋ ಪ್ರಯತ್ನ ಮಾಡೋದಕ್ಕೆ ಹೊರಡ್ತಾ ಇದೆಯಾ, ಅದಾಗ್ತಾ ಇಲ್ಲ ಅಂತ ಫೇಲ್ಯೂರ್ ಆಗ್ತಾ ಇದೆಯಾ, ಹೌದಲ್ಲ? ಒಂದು ಸರಿ ಫೇಲ್ಯೂರ್ ಆದೆ, ಎರಡು ಸರಿ ಫೇಲ್ಯೂರ್ ಆದೆ, ಮೂರು ಸರಿ ಫೇಲ್ಯೂರ್ ಆದೆ. ಜೀವನದಲ್ಲಿ ಹೀಗೆ ಫೇಲ್ಯೂರ್ ಆಗ್ತಾನೇ ಇದ್ದರೆ ಯಾರಿಗೇ ಆಗಲಿ ನೋವು ಬಂದೇ ಬರುತ್ತೆ, ಸುಸ್ತಾಗೇ ಆಗುತ್ತೆ, ಬೇಜಾರಾಗೇ ಆಗುತ್ತೆ. ಹಾಗಾಗಿ ನೀನು ಸುಮ್ಮನೆ ಇದೆಯಾ, ನಿನ್ನ ಕೈಯಿಂದ ಆಗುತ್ತೆ, ಎಲ್ಲವೂ ಆಗುತ್ತೆ. ನಿನ್ನಲ್ಲಿ ಆ ಶ್ರಮ ಹಾಕೋ ಗುಣ ಇದೆ, ಅದಕ್ಕೆ ತಕ್ಕಂಥ ರಿಸಲ್ಟ್ ಸಿಗ್ತಾ ಇಲ್ಲ ಅಷ್ಟೇ, ಅದು ಸಿಕ್ಕೇ ಸಿಗುತ್ತೆ. ನೀನೇನು ಅಂದ್ಕೋತಾ ಇದೆಯಲ್ಲ ಅದಾಗುತ್ತೆ. ನೀನೇನು ಅಂದ್ಕೊಂಡಿಲ್ವಾ, ತಲೆ ಕೆಡಿಸ್ಕೊಬೇಡ, ಕೂತ್ಕೋ, 5ರಿಂದ 10 ನಿಮಿಷ ಮೆಡಿಟೇಷನ್ ಮಾಡು. ನಾನು ಏನಾಗಬೇಕು ಅಂತ ಯೋಚನೆ ಮಾಡು, ನಿನ್ನಲ್ಲಿ ನೀನು ದೃಢ ಸಂಕಲ್ಪ ಮಾಡು, ಎಲ್ಲವೂ ಆಗುತ್ತೆ, ಎಲ್ಲ ನಿನ್ನಿಂದ ಆಗೇ ಆಗುತ್ತೆ. ಆ ಸಾಮರ್ಥ್ಯ ಇದೆ, ಅದನ್ನು ಉಪಯೋಗಿಸೋ ಜಾಣ್ಮೆ ಬೆಳೆಸ್ಕೋಬೇಕಿದೆ. ಈಗಲಿಂದನೇ ಸ್ಟಾರ್ಟ್ ಮಾಡು, ಬೆಳೆಸ್ಕೊಳ್ಳೋಕ್ಕೆ ಪ್ರಾರಂಭ ಮಾಡು. ಏನೋ ಒಂದು ತಲೆಯಲ್ಲಿ ನಿನ್ನ ಆಲೋಚನೆಗಳಿಗೆ ತಕ್ಕಂತೆ ಹೊಳೆಯುತ್ತೆ. ನೀನು ಏನಾಗಬೇಕು ಅಂತ ಅನ್ಕೊತಾ ಇದೆಯೋ ಅದು ನಿನ್ನಿಂದನೇ ಆರಂಭ ಆಗಬೇಕಿದೆ, ಸರಿನಾ? ನಾನು ಪದೇ ಪದೇ ದಿನ ಪ್ರತಿದಿನ ಇದೇ ರೀತಿ ಹೇಳ್ತಾ ಬರ್ತಾ ಇದ್ದೀನಿ. ನೀನು ಬದಲಾವಣೆ ಆಗಲಿ ಅಂತ ಹೇಳಿ, ನಿನ್ನಲ್ಲಿರ್ತಕ್ಕಂಥ ಎನರ್ಜಿ ಬೂಸ್ಟ್ ಆಗಲಿ ಅಂತ ಹೇಳಿ, ನಿನ್ನ ಜೊತೆಗೆ ನಾನು ಸದಾ ಇರ್ತೀನಿ. ಪ್ರತಿದಿನ ಒಂದು 5 ನಿಮಿಷ ನಿನ್ನ ಜೊತೆ ಮಾತಾಡಲಿಕ್ಕೆ ಬರ್ತೇನೆ. ನಿನಗೇನು ಅನಿಸುತ್ತೋ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕು. ನಿನಗೇನು ಅನ್ನಿಸ್ತಾ ಇದೆಯಲ್ಲ ಅದಕ್ಕೆ ತಕ್ಕಂತೆ ಒಂದಷ್ಟು ವಿಷಯಗಳನ್ನ ಓದೋದಕ್ಕೆ ಪ್ರಾರಂಭ ಮಾಡ್ತೀನಿ. ನಾನು ಸಹಿತ ನಾನು ಓದಿ ನಿನಗೂ ಹೇಳೋದಕ್ಕೆ ಬರ್ತೀನಿ, ನಿನಗೂ ಸಪೋರ್ಟಿವ್ ಆಗಿರ್ತೀನಿ. ನೀನು ನನಗೆ ಸಪೋರ್ಟಿವ್ ಆಗಿರು, ನಾನು ನಿನಗೆ ಸಪೋರ್ಟಿವ್ ಆಗಿರ್ತೀನಿ. ನೀನು ಡೆವಲಪ್ ಆಗಲೇಬೇಕು, ನೀನು ಆಗಲೇಬೇಕು. ನಿನ್ನ ಕೈಲಿ ಎಲ್ಲ ಸಾಮರ್ಥ್ಯ ಇದೆ, ನೀನು ಡೆವಲಪ್ ಆಗಲೇಬೇಕು. ನಿನ್ನಿಂದ ಮಾತ್ರ ನಿನ್ನ ಡೆವಲಪ್ಮೆಂಟ್ ಸಾಧ್ಯ. ಇದು 100ಕ್ಕೆ 100. ಇವತ್ತು ನಾನು ಮಲ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನಾಳೆ ಜಗತ್ತು ನನ್ನನ್ನು ಮಲಗಿಸೇ ಬಿಡುತ್ತೆ. ಒಂದಲ್ಲ ಒಂದು ದಿನ ಮಲಗೋದಿದ್ದೇ ಇದೆ.
ಇವತ್ತೇ ಮಲಗಿ ಸುಮ್ಮನೆ ಆಗಿ ಜೀವನನ ಇಷ್ಟೇ ಅಂತ ಮುಗಿಸ್ಬಿಡ್ಬೇಡ. ಜೀವನ ತುಂಬ ಇದೆ. ಯಾರೋ ಉಸಿರಾಡೋಕೆ ಆಗ್ತಾ ಇಲ್ದವರು ಹಾಸ್ಪಿಟಲಲ್ಲಿ ಒದ್ದಾಡ್ತಾ ಇರೋರು ನೋಡಿದ್ರೆ ನಿನಗನ್ಸಲ್ವಾ ಅವ್ರಿಗೆ ಎಷ್ಟು ಛಲ ಇದೆ ನಾನು ಬದುಕಬೇಕು ಅಂತ ಹೇಳಿ? ನಿನಗೆಲ್ಲ ಚೆನ್ನಾಗಿದೆ, ಕೈ ಇದೆ, ಕಾಲಿದೆ, ಕಣ್ಣಿದೆ, ಮೂಗಿದೆ, ಬಾಯಿದೆ, ಎಲ್ಲವೂ ಭಗವಂತ ಕೊಟ್ಟಿದ್ದಾನೆ. ನಿನಗೆ ಒಳ್ಳೆಯ ಸೌಂದರ್ಯ ಇದೆ, ಒಳ್ಳೆಯ ಆಕಾರ ಇದೆ, ಅದು ನಿನಗೆ ಮಾತ್ರ, ಸರಿನಾ? ಬೇರೆಲ್ಲರಿಗೂ ಎಷ್ಟು ಒಬ್ಬೊಬ್ರಿಗೆ ಒಂದೊಂದು ರೀತಿ ತೊಂದರೆಗಳು ಇದ್ದೇ ಇದೆ. ನಿನಗೂ ಯಾವುದೋ ಒಂದು ತೊಂದರೆ ಇದೆ. ಆ ತೊಂದರೆನೇ ಮೈ ಮೇಲೆ ಹೇಳ್ಕೊಂಡು ಆ ತೊಂದರೆನೇ ಎಲ್ಲ ಅನ್ಕೋಬೇಡ. ಹೊರಗೆ ಬಾ, ಇದರಿಂದ ಹೊರಗೆ ಬಾ, ಈ ಎಲ್ಲ ಅಡಚಣೆಗಳಿಂದ ಹೊರಗೆ ಬಂದು ಮುಂದೆ ಹೆಜ್ಜೆ ಇಡು. ಎಲ್ಲ ಸಕ್ಸಸ್ ಆಗುತ್ತೆ, ಎಲ್ಲ ಸಕ್ಸಸ್ ನಿನ್ನ ಹುಡ್ಕೊಂಬರುತ್ತೆ. ಇದು ಇವತ್ತು ನಾನು ನಿನಗೆ ಮೋಟಿವೇಟ್ ಮಾಡ್ತಾ ಇರೋದು. ನಿನಗೇನಾದರೂ ಅನ್ನಿಸ್ತು ಅಂತ ಹೇಳಿದ್ರೆ, ಯಾವುದಾದ್ರೂ ವಿಷಯದಲ್ಲಿ ಸ್ಟಕ್ ಆಗಿದ್ದೀನಿ ಅಂತ ಹೇಳಿದ್ರೆ ಅದನ್ನು ತಕ್ಷಣ ಕಾಮೆಂಟ್ ಬಾಕ್ಸಲ್ಲಿ ಹೇಳು. ಅದ್ರ ಬಗ್ಗೆ ಹತ್ತಾರು ಜನ ಬೇರೆಯವರು ಚರ್ಚೆ ಮಾಡ್ತಾ ಇರ್ತಾರೆ. ನಿನ್ನ ನೋವಿಗೆ ನಿನ್ನ ಸಾಂತ್ವನ ಹೇಳೋದಕ್ಕೆ, ನಿನಗೆ ಸಾಂತ್ವನ ಹೇಳೋದಕ್ಕೆ ಎಷ್ಟೋ ಜನ ಕಾಯ್ತಾ ಇರಬಹುದು. ನಾನಂತೂ ಕಾಯ್ತಾನೇ ಇರ್ತೀನಪ್ಪ.